ಸ್ವಲ್ಪ ಸಮಾಧಾನ ಆಗಿದೆ. ಇವಾಗ ಮನೇಲಿ ನೆಮ್ಮದಿ ಇದೆ, ಮಕ್ಕಳು ನಾವೆಲ್ಲ ಖುಷಿಯಾಗಿದ್ದೀವಿ. ಅದಕ್ಕೆ 3 ವಾರ ಬನ್ನಿ ಅಂತ ಹೇಳಿದರು. ಹೋದ ವಾರನೂ ಬಂದಿದ್ದೀವಿ, ಈ ವಾರನೂ ಬಂದಿದ್ದೀವಿ, ಮುಂದಿನ ವಾರನೂ ಬರ್ತೀವಿ. ಅಷ್ಟು ಟಾರ್ಚರ್ ಇತ್ತು 20 ವರ್ಷದಿಂದ.
ಅಂದ್ರೆ ಅವ್ರು ಕುಡಿಯೋದ್ರಲ್ಲಿ ನಿಮಗೂ ಟಾರ್ಚರ್ ಇತ್ತು.
ಇವಾಗ ಏನೇನೋ ಮಾತಾಡೋದು. ಒಂದು ವಾರದಿಂದ ತುಂಬ ಚೆನ್ನಾಗಿದ್ದೀವಿ. ಮನೆ ಆಯಿತು, ಅವರಾಯಿತು, ಹೊಟ್ಟೆ ತುಂಬ ಊಟ ಮಾಡ್ತಾರೆ, ನೆಮ್ಮದಿಯಿಂದ ಇದ್ದೀವಿ.
ಹ್ಮ್. ನಿಮ್ಮೇಲೂ ಅನುಮಾನ ಪಟ್ಟು
ಎಲ್ಲ ಬರ್ತಾರೆ, ಊಟ ಆಯಿತು, TV ನೋಡ್ತಾರೆ, ಮಕ್ಕಳ ಜೊತೆ ತುಂಬ ಎಂಜಾಯ್ ಆಗಿದ್ದಾರೆ, ತುಂಬ ಖುಷಿಯಿಂದ ಇದ್ದೀವಿ.
ಮೇಡಮ್, ಏನ್ ರೀಸನ್ ಅಂತ ಕುಡಿತಾ ಇದ್ರು ಅವರು?
ಅದೇನು ಅಂತ ಗೊತ್ತಿಲ್ಲ ಸರ್, ಮೊದಲು ಕುಡಿತಿರ್ಲಿಲ್ಲ.
ಚಟ ಮಾಡ್ಕೊಬಿಟ್ರು.
ಒಂಥರ ಫ್ರೆಂಡ್ಸ್ ಸರ್ಕಲ್ ಸರಿ ಇಲ್ವೋ, ಅದೇ ಫ್ರೆಂಡ್ಸ್ ಸರ್ಕಲ್ ಆ ಥರ ಹೋಗ್ತಿರ್ಲಿಲ್ಲ ಅವರು.
ಹ್ಮ್. ಸವಾಸ. ಹಾಂ.
ಅದೇನಾಗೋದೋ ಏನೋ ಗೊತ್ತಿಲ್ಲ. ಕಂಪ್ನಿನಲ್ಲಿ ಯಾರು ಒಬ್ಬರು ಏನು ಮಾಡ್ತಾರೋ ಅದು ನನ್ನ ಹೆಂಡ್ತಿನೂ ಆ ಥರ ಮಾಡ್ಬೋದು, ಆ ಥರ ಮೈಂಡ್ ಸೆಟ್ ಇತ್ತೇನೋ ಗೊತ್ತಿಲ್ಲ ನನಗೆ.
ಕರೆಕ್ಟ್. ಹಾಂ, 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 ನೆಗೆಟಿವ್, ಬರೀ ನೆಗೆಟಿವ್.
ಬರೀ ನೆಗೆಟಿವ್ ಮೈಂಡು. ಅವ್ರ ಫ್ರೆಂಡ್ ಪಾಪ ಈ ಥರ ಹೋಗು ಒಳ್ಳೇದಾಗುತ್ತೆ, ನಿನ್ನ ಮನ್ಸಿದೆ ಆದರೆ ಮನ್ಸು ಮಾತ್ರ ಬೆಳಗ್ಗೆ ಮಾತ್ರ ಹೇಳೋರು, ನಾನು ಯಾಕೆ ಇಷ್ಟೊಂದು ಎಣ್ಣೆ ಹೊಡಿತಾ ಇದ್ದೀನಿ, ನನ್ನ ಮಕ್ಳಿಗೆ ಯಾಕೆ ಇಷ್ಟೊಂದು ಟಾರ್ಚರ್ ಪಾಪ ಬೆಳಗ್ಗೆ ಆ ಥರ ಮಾತಾಡೋರು. ಮತ್ತೆ ಸಂಜೆ ಆಯಿತು ಅಂದ್ರೆ ಹಂಗೆ ಕೆಲಸದಿಂದ ಬರಬೇಕಾದ್ರೆ ಮತ್ತೆ ಕಂಟಿನ್ಯೂ ಹಂಗೆ.
ಮತ್ತೆ ಕುಡ್ಕೊಂಬಂದ್ಬಿಟ್ರು.
ಒಂದ್ಸತಿ ಎಲ್ಲ ಒಂಥರ ನೀರು ಕುಡ್ದಂಗೆ ಕುಡಿತಾ ಇದ್ರು, 3 ಸತಿ 4 ಸತಿ ಹೋಗಿ ಬಂದು.
ಅಯ್ಯಯ್ಯೋ! ಹಾಂ.
ಈಗ ಒಂದು ವಾರದಿಂದ ಆ ಥರ ಏನೂ ಇಲ್ಲ, ಚೆನ್ನಾಗಿದ್ದೀವಿ, ನೆಮ್ಮದಿಯಿಂದ ಇದ್ದೀವಿ. ಇವ್ರ ಫ್ರೆಂಡಿಗೆ thanks ಹೇಳಬೇಕು, ಅವರು ಹೋಗು ಅಡ್ರೆಸ್ ಎಲ್ಲ ಕೊಟ್ಟರು.
ಹ್ಮ್.
ಮತ್ತೆ ಬಂದ್ವಿ. ಪಾಪ ಮೊನ್ನೆನೂ ಫೋನ್ ಮಾಡಿದ್ರು, 11 ಗಂಟೆ ಕರೆಕ್ಟಾಗಿ ರೀಚ್ ಆದೇನಮ್ಮ ಅಂತ. ಹ್ಞೂ ಅಂತ ಹೇಳಿದ್ವಿ.
ಹ್ಮ್.
ಮೊನ್ನೆನೂ ಕಾಲ್ ಮಾಡಿದ್ರು. ಅವ್ರ ಮನಸ್ಸು ಬರ್ತಾ ಇತ್ತು, ಆದರೆ ಬಿಡೋಕ್ಕಾಗ್ತಿರ್ಲಿಲ್ಲ.
ಹ್ಮ್.
ಆದರೆ ಈಗೇನೋ ಒಂದು ವಾರದಿಂದ ಎಲ್ಲ ಬಿಟ್ಟಿದ್ದಾರೆ, ಖುಷಿಯಿಂದ ಇದ್ದೀವಿ ಸರ್.
ಎಷ್ಟು ಖುಷಿ ಅಂತ ಹೇಳಿದ್ರೆ ಯಾಕೆ ಕಣ್ಣೀರು ಹಾಕ್ಬಿಟ್ರಿ?
ಮೇಡಮ್, ಇವಾಗ
ಆನಂದ ಬಾಷ್ಪನ?
ಹೌದು, ಖುಷಿ ಆಗ್ಬೇಕು. 25 ವರ್ಷದಿಂದ ಅಲ್ವಾ ಸರ್ ಸಫರ್ ಪಟ್ಟಿರೋದು. ಸಜೆಷನ್ ಏನಂದ್ರೆ ಸರ್, ನಂಬಿಕೆ ಇರಬೇಕು ಮೇನು, ಮತ್ತೆ ಅವ್ರ ಮನಸ್ಸಿಂದ ಬರಬೇಕು, ನಾನು ಎಣ್ಣೆ ಹೊಡೆಯೋದು ಬಿಡಬೇಕು ಅಂತ. ಇಲ್ಲಿ ಒಬ್ರು ಇವ್ರ ಜೊತೆನೇ ಲಾಸ್ಟ್ ವೀಕ್ ಬಂದಿದ್ರು, ತುಂಬ ಎಣ್ಣೆ ಹೊಡ್ಕೊಂಡು ದೇವ್ರ ಹತ್ರ ಬಂದರು, ಆದರೆ ಓಡೋಗ್ಬಿಟ್ರು, ಅವ್ರು ಇರಲಿಲ್ಲ.
ಹ್ಮ್.
ಮನಸ್ಸಿಂದ ಬರಬೇಕು, ನಾನು ಎಣ್ಣೆ ಬಿಡಬೇಕು, ನನ್ನ ಹೆಂಡತಿ ಮಕ್ಳ ಜೊತೆ ಚೆನ್ನಾಗಿ ಸುಖವಾಗಿ ಬಾಳ್ಬೇಕು ಅನ್ನೋದು ಅವ್ರ ಮೈಂಡಲ್ಲಿ ಬರಬೇಕು. ಅದರಲ್ಲೂ ಮತ್ತೆ ಸ್ವಲ್ಪ ಭಕ್ತಿ ಇರಬೇಕು ಸರ್, ದೇವ್ರ ಬಗ್ಗೆ ಸ್ವಲ್ಪ ಭಕ್ತಿ ಇದ್ದರೆ ಅದು ನಿಜವಾಗ್ಲೂ ಖಂಡಿತವಾಗ್ಲೂ ನೆರವೇರುತ್ತೆ ಅಂತ ನನ್ನ ನಂಬಿಕೆ
ಓಕೆ. ನೀವು ಏನು ಅನ್ಕೊಂಡಿದ್ರೋ ಅದು ಆಗಿದೆ ಇವಾಗ.
ಆಗಿದೆ ಸರ್.
ಬಿಡಬೇಕು ಅಂತ. ಎಷ್ಟು ಲಕ್ಷಣಗಳು ಕಾಣಿಸ್ತಾ ಇದ್ದಾರೆ ನೋಡಿ ಇವತ್ತು.
ಬಿಡಬೇಕು ಅಂತ. ಹೌದು ಸರ್, ನಾನು ಅದನ್ನೇ ಹೇಳ್ತಾ ಇರೋದು. ಮನೆಗೆ ಎಷ್ಟು ಶಾಂತಿ ಅಂದರೆ, ಇವಾಗ ಅವ್ರ ಅಪ್ಪ ಯಾವಾಗ ಬರ್ತಾರೆ ಅಂತ ಮಕ್ಕಳು ಕಾಯ್ತಿರ್ತಾರೆ. ಈಗ ಮೊದಲಾದ್ರೆ ಅಪ್ಪ ಯಾಕೆ ಬರ್ತಾರೆ ಅಂತ ಅನ್ಸೋದು, ಇವಾಗ ಹಂಗಲ್ಲ, ನಮ್ಮಪ್ಪ ಎಲ್ಲಿದ್ದಾರೆ, ಹೆಂಗ್ ಯಾವಾಗ ಬರ್ತಾರೆ ಅಂತ ಕಾಯ್ತಿದ್ದಾರೆ ಮಕ್ಕಳು.
ಹಾಂ. ನಿಮಗೂ ಅಷ್ಟೇನೆ, ಹೆಂಗ್ ಬರ್ತಾನಪ್ಪ ಮನೆಗೆ ಇವನು ಅಂತ ಅನಿಸ್ತಾ ಇತ್ತು.
ನಮಗೂ ಅಷ್ಟೇನೆ ಅನ್ನಿಸ್ತಾ ಇತ್ತು ಮೊದಲು, ಇವಾಗ ಹಂಗೇನಿಲ್ಲ, ತುಂಬ ಚೆನ್ನಾಗಿ ಬರ್ತಾರೆ, ನೆಮ್ಮದಿಯಿಂದ ಇದ್ದೀವಿ ಸರ್.
ಓಕೆ.
ನೀವು ಅನ್ಕೊಂಡಿದ್ರಿ ಮೇಡಮ್ ಇಲ್ಲಿ ಬಂದಾಗ ಇವ್ರು ಬಿಡ್ತಾರೆ ಅಂತ?
ಬಿಡ್ತಾರೆ.
ನಾನು ನಿಜ ಅಂದ್ಕೊಂಡಿರ್ಲಿಲ್ಲ ಸರ್. ಯಾಕೆಂದರೆ ಮೊದಲೊಂದು ನಾನು ಒಂದೊಂದೆಲ್ಲ ದಾವಣಗೆರೆಯಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ಇದೆಯಲ್ಲ, ಅಲ್ಲೂ ಹೋಗಿದ್ದೆ. 3 ತಿಂಗಳು ಬಿಟ್ಟರು, ಒಂಚೂರು ಏನೂ ತೊಗೊಂಡಿರ್ಲಿಲ್ಲ, ಮತ್ತೆ ಕಂಟಿನ್ಯೂ ಮಾಡಿದ್ರು. ಅದೊಂದು ಭಯ ಇತ್ತು. ಏನೋ ಇಲ್ಲಿ ಬಂದಿದ್ದೀವಿ, ಆ ಅಮ್ಮನೇ ದಾರಿ ತೋರಿಸ್ಬೇಕು, ಬಸಪ್ಪನ ಆಶೀರ್ವಾದ ಕೊಟ್ಟಿದ್ದಾರೆ, ಇವಾಗಲೂ ಕೊಟ್ಟರು.
ಹ್ಮ್.
ಅದು ಸಾಮಾನ್ಯವಾಗಿ ಬಲಗಡೆ ಕೊಡಲ್ವಂತೆ, ಬಿಟ್ಟಿರೋರ್ಗೆ ಅಂತೆ ಕೊಡೋದು ಅಂತ ಕೇಳಿದ್ದೆ.
ಹ್ಮ್.
ಈಗ ನೋಡಿದ್ದೀನಿ, ತುಂಬ ಖುಷಿ ಆಗ್ತಾ ಇದೆ ಸರ್. ಇವ್ರ ಫ್ರೆಂಡೇನೆ ಕ್ಲಾಸ್ಮೇಟ್ಸು, ಅವರು ಹಬ್ಬಕ್ಕೆ ಹೋದಾಗ ಹೋಗು ಈ ಥರ ಕುಡಿಬೇಡ, ನಾನು ಅವರು ತುಂಬ ಜಾಸ್ತಿ ಕುಡಿತಾ ಇದ್ರು. ಮನೇಲಿ ಯಾವಾಗಲೂ ಜಗಳ, ನಮ್ಮನೇಲೂ ಅಷ್ಟೇ ಒಂದು ನೆಮ್ಮದಿ ಇರಲಿಲ್ಲ, ಏನಿಲ್ಲ. ಸಂಜೆ ಆಯಿತು ಅಂದರೆ ಯಾಕಪ್ಪ ಮನೆಗೆ ಬರ್ತಾರೆ ಅನ್ಸ್ಬಿಡೋದು, ಅಷ್ಟೊಂದು ಟಾರ್ಚರು.
ಅಯ್ಯೋ!
ಅವ್ರು ಹೇಳಿದ್ಮೇಲೆ ಇಲ್ಲಿ ಬಂದು ಸ್ವಲ್ಪ ಸಮಾಧಾನ ಆಗಿದೆ.
ಇದನ್ನ ಪರಿಹರಿಸು ಜಗನ್ಮಾತೆ ಅಂತ ಹೇಳಿ ಸಂಕಲ್ಪ ಮಾಡಿ ಮೂರು ಸುತ್ತು ಪ್ರದಕ್ಷಿಣೆ ಬಂದು ಬಸವಪ್ಪನ ಕೈಲಿ ದಾಟ ಹಾಕ್ಸಿ, ಇಲ್ಲಿ ದೀಪ ಹಚ್ಚಿ.
ಇದು wrightnews.